ಬೆಂಗಳೂರಿನ ದಕ್ಷಿಣ ಕ್ಷೇತ್ರದ ತಾವರೆಕೆರೆ ಹೋಬಳಿಯ ಚಂದ್ರಪ್ಪ ಸರ್ಕಲ್ನಲ್ಲಿ ಹೆಸರಾಂತ ಶಾಲೆಯಾಗಿರುವ ಸೆಂಟ್ ಗ್ಲೋಬಲ್ ಪಬ್ಲಿಕ್ ಶಾಲೆಯ ವಾರ್ಷಿಕೋತ್ಸವ ಸಮಾರಂಭವು ಕಲಾ ವೈಭವ 2025-26 ಎಂಬ ಶೀರ್ಷಿಕೆಯ ಅಡಿಯಲ್ಲಿ ವಿಜೃಂಭಣೆಯಿಂದ ನಡೆದಿದೆ. ಶಾಲೆಯ ಸಂಸ್ಥಾಪಕರಾದ ಶ್ರೀ ರಂಗನಾಥ್ ರವರ ಮಾರ್ಗದರ್ಶನದಲ್ಲಿ ಹಾಗೂ ಶಾಲಾ ಶಿಕ್ಷಕ ವೃಂದದವರ ನೇತೃತ್ವದಲ್ಲಿ ಮಕ್ಕಳು ಆಡಿ ಕುಣಿದಿದ್ದಾರೆ. ಪಾಠದ ಜೊತೆಗೆ ಆಟ, ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳುವಿಕೆ ಮಕ್ಕಳ ಉತ್ಸಾಹವನ್ನು ಹೆಚ್ಚು ಮಾಡುತ್ತದೆ ಎಂಬ ಉದ್ದೇಶದಲ್ಲಿ ಶಾಲೆಯು ಪ್ರತಿ ವರ್ಷವೂ ಶಾಲಾ ವಾರ್ಷಿಕೋತ್ಸವವನ್ನು ಅದ್ದೂರಿಯಾಗಿ ಆಚರಿಸುತ್ತಿದ್ದಾರೆ. ಈ ಸಂದರ್ಭದಲ್ಲಿ ಹಲವಾರು ಗಣ್ಯರು ಆಗಮಿಸಿ ದೀಪ ಬೆಳಗಿಸುವುದರ ಮೂಲಕ ವಾರ್ಷಿಕೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಮಕ್ಕಳ ಉತ್ಸಾಹಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಗೊತ್ತಿರುವುದೊಂದೇ ದೈವ.
Good evening everyone. ನನ್ನ ಹೆಸರು ಚೈತ್ರ. ಬೇಸಿಕಲಿ ನಾವು ಮಂಡ್ಯದವರು. ಸೊ ಇವಾಗ ಇಲ್ಲಿ ಒಂದು 6 ಮಂತಿಂದ ಇಲ್ಲಿ ನಾವು ಇಲ್ಲಿ ಸ್ಟೇ ಆಗಿರೋದು. ಸೊ ನನ್ನ ಹಸ್ಬೆಂಡ್ ಇಲ್ಲೇ ಆರ್ಮಿನಲ್ಲಿ, ಅಂದರೆ ಇಸ್ರೋದಲ್ಲಿ ವರ್ಕ್ ಮಾಡೋದ್ರಿಂದ ನಾವಿಲ್ಲೇ ಸ್ಕೂಲ್ಗೆ ಹಾಕೊಂಡಿದ್ದೀವಿ. ನನ್ನ ಮಗಳು LKG, Anjali S ಅಂತ. ತುಂಬ ಚೆನ್ನಾಗಿ ಓದ್ತಾಳೆ. ಬೇಸಿಕಲಿ ಎಜುಕೇಷನ್ ತುಂಬ ಚೆನ್ನಾಗಿದೆ ಮತ್ತು ಪ್ರಾಕ್ಟಿಕಲ್ ಓರಿಯೆಂಟೆಡ್ ಬೇಸ್ಡ್ ಎಜುಕೇಷನ್ ಆಗಿದೆ. ಮತ್ತು ಫೌಂಡರ್ ಆಗಿರ್ಬೋದು, ಈ ಒಂದು ಸ್ಕೂಲ್ ಫೌಂಡರು ತುಂಬ ಫ್ರೆಂಡ್ಲಿ. ನಾನು ಸುಮಾರು ಕಡೆ ವರ್ಕ್ ಮಾಡಿದ್ದೀನಿ, ಪ್ರೈವೇಟ್ ಇನ್ಸ್ಟಿಟ್ಯೂಷನಲ್ಲೂ ಕೂಡ ವರ್ಕ್ ಮಾಡಿದ್ದೀನಿ. ಬಟ್ ನಮಗೆ ಅಲ್ಲಿ ಭಯ ಇತ್ತು. ಅಂದರೆ ಕಾಲೇಜ್ ಫೌಂಡರ್ ಆಗಿರ್ಬೋದು ಅಥವಾ ಸ್ಕೂಲ್ ಫೌಂಡರ್ ಆದರೆ ಒಂದು ಭಯ ಇತ್ತು. ಬಟ್ ಇಲ್ಲಿ ಯಾವುದೇ ರೀತಿ ಭಯ ಇಲ್ದೇ ಈವನ್ ಎಲ್ಲ ಸ್ಟಾಫು ಕೂಡ ಫ್ರೆಂಡ್ಲಿಯಾಗಿ ವರ್ಕ್ ಮಾಡ್ತಾರೆ. ಸೊ ಅದು ನನಗೆ ತುಂಬ ಇಷ್ಟ ಆಗಿದ್ದು. ಮತ್ತು ಯಾವುದೇ ಇವೆಂಟ್ ಆಗಿದ್ದು ಫೌಂಡರು ತುಂಬ ಸಪೋರ್ಟಿವ್ ಆಗಿರ್ತಾರೆ ಮತ್ತು ಅಟ್ ಪ್ರೆಸೆಂಟ್ ಕೂಡ ಪ್ರೆಸೆಂಟ್ ಆಗ್ತಾರೆ. ಅದು ಕೂಡ ಏಕೆಂದರೆ ಫೌಂಡರ್ಸ್ ಅಂದರೆ ತುಂಬ ಬ್ಯುಸಿ ಇರ್ತಾರೆ, ಹಾಗೆ ಹೀಗೆ ಅಂತ ನೋಡಿದ್ದೀನಿ ನಾನು. ಬಟ್ ಇಲ್ಲಿ ಆ ಥರ ಇಲ್ಲ. ಈ ಒಂದು ಸ್ಕೂಲ್ ಫೌಂಡರು ತುಂಬ ಸಪೋರ್ಟಿವ್ ಆ್ಯಂಡ್ ಕೇರಿಂಗ್ ನೇಚರ್ ಇದೆ.
Then education ಅಂತ ಬಂದರೆ LKGಗೆ ಸಾಕು, ನನ್ನ ಮಗಳು ತುಂಬ ಚೆನ್ನಾಗಿ ಓದ್ತಿದ್ದಾಳೆ. ಹಳ್ಳಿಯಿಂದ ಅಲ್ಲಿ ಪ್ರಿ KGಲಿ ಓದ್ತಾ ಇದ್ಲು. ಬಟ್ ಇಲ್ಲಿ ಬಂದು ಅಂದರೆ ಟಾಪರ್ ಆಗೋದಾಗಿರ್ಬೋದು ಅಥವಾ ಸುಮ್ಮನೆ ಎಲ್ಲ ಮಕ್ಕಳು ಅಡ್ಜಸ್ಟ್ ಆಗೋಕ್ಕೆ ಟೈಮ್ ತೊಗೊಳ್ತಾಳೆ. ಬಟ್ ನನ್ನ ಮಗಳು ಡೇ ಒನ್ನೇನೆ "She is better from others" ಅನ್ನೋ ರೀತಿ ಎಕ್ಸ್ಪ್ರೆಷನ್ ಬಂತು ಫ್ರಮ್ ಟೀಚರ್ ಸೈಡಿಂದ. ಸೊ ದಿವ್ಯಲಕ್ಷ್ಮಿ ಮ್ಯಾಮ್ ಆಗಿರ್ಬೋದು, ಪೂಜಾ ಮ್ಯಾಮ್ ಆಗಿರ್ಬೋದು, ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ ಮಾರ್ನಿಂಗು ಪ್ರೇಯರ್ ಟೈಮಲ್ಲೆಲ್ಲ. ಸೊ ಹರೀಶ್ ಸರ್ ಅಂತ ಇದ್ದಾರೆ ಇಲ್ಲಿ HM. ಅವ್ರು ಕೂಡ ತುಂಬ, ಅವ್ರ ಮಾತು ಎಷ್ಟು ಎಫೆಕ್ಟಿವ್ ಆಗಿರುತ್ತೆ ಅಂದರೆ ತುಂಬ ಎಫೆಕ್ಟಿವ್ ಆಗಿರುತ್ತೆ. ಆ ಮಾತುಗಳನ್ನ ಕೇಳಿ ಬೆಳೆದಂಥ ಮಕ್ಕಳು ಮುಂದೊಂದಿನ ಒಳ್ಳೆ ಪ್ರಜೆ ಆಗೋದ್ರಲ್ಲಿ ಯಾವುದೇ ರೀತಿ ಸಂದೇಹ ಇಲ್ಲ. ಇದಿಷ್ಟು ಹೇಳೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದ ಎಲ್ಲರಿಗೂ ಧನ್ಯವಾದ. ಮತ್ತು ಸೆಂಟ್ ಗ್ಲೋಬಲ್ ಪಬ್ಲಿಕ್ ಸ್ಕೂಲ್ ಮತ್ತಷ್ಟು ಬೆಳೀಲಿ. ಈವನ್ ಎಜುಕೇಷನ್ ಆಗಿರ್ಬೋದು, ಫೀಸ್ ಆಗಿರ್ಬೋದು, ಬೆಂಗಳೂರಂಥ ಒಳ್ಳೆ ಸಿಟಿನಲ್ಲಿ ಇದು ಸ್ವಲ್ಪ ಇಂಟೀರಿಯರ್ ಆದ್ರೂ ಒಳ್ಳೆ ಸ್ಕೂಲ್ ಇದೆ, ಗ್ರೌಂಡ್ ಇದೆ, ಸ್ಕೂಲ್ ಚೆನ್ನಾಗಿದೆ. Education is also very good. I love this school.
ಇಲ್ಲಿ ಒಂದು ಶಾಲೆ ಅಂತಂದ್ರೆ ಬರೀ ಪಾಠದೊಂದಿಗೆ ಹೋಗೋದಲ್ಲ. ಸೊ ಜೊತೆ ಜೊತೆಗೆ ಪಾಠದ ಜೊತೆಗೆ ಆಟನೂ ಇರಬೇಕು, ಆಟದ ಜೊತೆಗೆ ಶಿಸ್ತು ಹೇಗೆ ಕಲಿಸ್ಬೇಕು ಅನ್ನೋದು ಇರಬೇಕು, ಆ್ಯಂಡ್ then ದೇವರ ನಾಮಗಳನ್ನು ಹೇಳ್ಕೊಡ್ಬೇಕು. ಅದರೊಂದಿಗೆ ಯೋಗ, ಸ್ಪೋರ್ಟ್ಸ್, ಈ ಥರ ಎಲ್ಲ ತರಹದ ಡಿಫ್ರೆಂಟ್ ಡಿಫ್ರೆಂಟ್ ಕೋರ್ಸ್ಗಳೆಲ್ಲ ಏನಿದೆ ಇಲ್ಲಿ ಈ ಶಾಲೆಯಲ್ಲಿ ತುಂಬ ಚೆನ್ನಾಗಿ ನಡ್ಸ್ಕೋತಿದ್ದಾರೆ. ಆ್ಯಂಡ್ then next ಅಂತ ಬಂದಾಗ ಇಂಟರ್ ಸ್ಕೂಲ್ ಕಾಂಪಿಟೇಷನ್ಸ್ ಎಲ್ಲ ಏನಿದೆ, ಅದಕ್ಕೆಲ್ಲ ತುಂಬ ಚೆನ್ನಾಗಿ ಮಕ್ಕಳನ್ನ ಟ್ರೈನ್ ಕೂಡ ಮಾಡ್ತಾರೆ. ಸೊ ಆ ಟ್ರೈನಿಗೆ ತಕ್ಕನಾಗಿ ತುಂಬ ಒಳ್ಳೆ ಬಹುಮಾನಗಳು ಕೂಡ ಸಹ ಬಂದಿದೆ. ಸೊ ಇಲ್ಲಿ ನನ್ನ ಮಗ ಫಸ್ಟ್ ಸ್ಟ್ಯಾಂಡರ್ಡ್ ಜೀವಿತ್ ಅಂದ್ಬಿಟ್ಟು ಓದ್ತಾ ಇದ್ದಾನೆ. ಸೊ ಅವನಿಗೆ ನಾನು ಪ್ರಿ KGಯಿಂದನೂ ಕೂಡ ಇಲ್ಲಿಯೇ ಹಾಕಿದ್ದೀನಿ. ಸೊ ಎಲ್ಲ ಪ್ರತಿಯೊಂದು ಹಂತದಲ್ಲೂ ಒಳ್ಳೆ ಟೀಚರ್ಸ್ ಇದ್ದಾರೆ. ಸೊ ಕೇರ್ ಟೇಕಿಂಗ್ ಅನ್ನೋದು ತುಂಬ ಚೆನ್ನಾಗಿದೆ ಈ ಶಾಲೆಯಲ್ಲಿ. ಸೊ ಇಂಡಿವಿಜುವಲ್ ಚಿಲ್ಡ್ರನ್ ಎಲ್ಲೇ ಒಂದು ಮಕ್ಕಳು ಎಡವಿದ್ರು ಕೂಡ, ಏನೇ ಒಂದು ಪಾಠ ಅರ್ಥ ಆಗ್ತಿಲ್ಲ ಅಂದ್ರೂ ಕೂಡ, ಇಲ್ಲ ಸ್ಪೋರ್ಟ್ಸ್ ಅಂತ ಬಂದಾಗಲೂ ಕೂಡ, ಯಾವ ಮಕ್ಕಳಿಗೆ ಯಾವ ಸ್ಕಿಲ್ ಸೆಟ್ ಇದೆ, ಸೊ ಬೇಸ್ಡ್ ಆನ್ that, ಆ skill set based on that ಮಕ್ಕಳನ್ನ ಟ್ರೈನ್ ಅಪ್ ಮಾಡ್ತಾರೆ. ಸೊ ಸ್ಪೋರ್ಟ್ಸ್ ಆಕ್ಟಿವಿಟಿ ಅಂತ ಬಂದಾಗ, ಇಂಟರ್ ಕಾಂಪಿಟೇಷನ್ ಸ್ಕೂಲ್ಸ್ ಅಂತ ಬಂದಾಗ ಅವ್ರನ್ನ ಚೆನ್ನಾಗಿ ಟ್ರೈನ್ ಅಪ್ ಮಾಡಿ, ಸೊ ಆ ಮಕ್ಕಳನ್ನ ಸ್ಪೋರ್ಟ್ಸ್ಗೆ ಅಂತ ಕಳಿಸ್ತಾರೆ. ಸೊ ಇನ್ ಕೇಸ್ ಆ ಮಗು ಏನಾದರೂ ನೀಟಾಗಿ ಓದ್ತಿಲ್ಲ, ಒಂದು ಸ್ವಲ್ಪ ಕಮ್ಮಿ ಇದ್ದಾರೆ ಪಾಠದಲ್ಲಿ ಅಂತ ಅಂದಾಗ, ಆ ಮಕ್ಕಳನ್ನು ಕೂಡ ಚೆನ್ನಾಗಿ ಟ್ರೈನ್ ಅಪ್ ಮಾಡ್ತಾರೆ. ಸೊ ಪ್ರಿನ್ಸಿಪಲ್ ಕೂಡ ತುಂಬ ಒಳ್ಳೆಯವರು. ಸೊ ಪ್ರತಿಯೊಂದು ಹಂತದಲ್ಲೂ ಕೂಡ ಸಪೋರ್ಟ್ ಅನ್ನೋದು ತುಂಬ ಮಾಡ್ತಾರೆ. ಮತ್ತು ಈ ಸ್ಕೂಲಲ್ಲಿ ಇನ್ನೊಂದು ಏನಂತಂದರೆ, ಯಾವ್ಯಾವ ಇಯರಲ್ಲಿ ಯಾವ್ಯಾವ ಹಬ್ಬಗಳು ಬರ್ತವೆ. ಸೊ ಮಕ್ಕಳಿಗೆ ಹಬ್ಬಗಳಂತಂದಾಗ ಈಗಿನ ಮಕ್ಳುಗಳಿಗೆ ತುಂಬ ಮನೇಲೂ ಕೂಡ ಯಾರು ಮಾಡಲ್ಲ. ಯಾಕೆ ಅಂತಂದರೆ ಈಗಿನ ಕಾಲದಲ್ಲಿ ಹೆಂಗೆ ಅಂದರೆ ಫಾಸ್ಟ್ ಫಾರ್ವರ್ಡ್, ಎಲ್ಲ ಬೇಗ ಬೇಗ ಸಿಗಬೇಕು ಅನ್ನೋದು ಮಾತ್ರ ಇರುತ್ತೆ. ಪೇರೆಂಟ್ಸ್ ಕೂಡ ಹೊರಗಡೆನೂ ದುಡಿಬೇಕು, ಒಳಗಡೆನೂ ದುಡಿಬೇಕು ಅನ್ನೋ ಮಕ್ಳಿಗೆ ಏನು ಕೂಡ ಹೇಳ್ಕೊಡೋದಕ್ಕಾಗಲ್ಲ. ಸೊ ಅಂಥ ಮಕ್ಕಳು ತುಂಬ ಜನ ಕಲಿಬೇಕು, ನಮ್ಮ ಸಂಸ್ಕೃತಿ ಅನ್ನೋದು ತಿಳಿಬೇಕು ಅನ್ನೋದಕ್ಕೋಸ್ಕರ ಏನು ಮಾಡ್ತಾರೆ ಅಂದರೆ, ಇಲ್ಲಿ ಏನದು ಕ್ರಿಸ್ಮಸ್ ಆಗಿರ್ಬೋದು, ನ್ಯೂ ಇಯರ್ ಆಗಿರ್ಬೋದು, ಗಣಪತಿ ಹಬ್ಬ ಆಗಿರ್ಬೋದು, ಆ್ಯಂಡ್ then Diwali ಆಗಿರ್ಬೋದು. ಸೊ ಈ ಥರ ಪ್ರತಿ ಹಬ್ಬಗಳು ಬಂದಾಗಲೂ ಸಹ ಏನು ಮಾಡ್ತಾರೆ ಅಂದರೆ, ಇಲ್ಲಿ ಆಚರಣೆ ಮಾಡ್ತಾರೆ. ಸೊ ಅದಕ್ಕೆ ಪೇರೆಂಟ್ಸ್ ಸಪೋರ್ಟ್ ಕೂಡ ಹಂಗೆ ಇದೆ. ಸೊ ಪೇರೆಂಟ್ಸ್ ತಕ್ಕನಾಗಿ ಪ್ರಿನ್ಸಿಪಲ್ ಕೂಡ ಚೆನ್ನಾಗಿದ್ದಾರೆ, ಚೇರ್ಮನ್ ಕೂಡ ಅದಕ್ಕೆ ತುಂಬಾ ಸಪೋರ್ಟ್ ಮಾಡ್ತಾರೆ.
ಚೇರ್ಮನ್.
ಅಂಡ್ then even RTE ಆಗಿರ್ಬೋದು ಅಥವಾ ಸ್ಕಾಲರ್ಶಿಪ್ ಆಗಿರ್ಬೋದು, ಈ ತರ ಏನಾದ್ರು ಗೌರ್ಮೆಂಟ್ ಕಡೆಯಿಂದ ಆಗಿರೋ ಸ್ಕೀಮ್ಗಳಿಗೂ ಸಹ ಇಲ್ಲಿ ಎಜುಕೇಶನ್ ಅನ್ನೋದು ತುಂಬಾ ಪ್ರೋತ್ಸಾಹ ಮಾಡ್ತಾರೆ. And then LKG, UKG, pre KG ಅಂತ ಬಂದಾಗ ಕ್ರೀಡಾ ಅನ್ನೋದೊಂದಿದೆ. ಅಂದ್ರೆ ಮಕ್ಕಳಿಗೆ ಬರೀ ಈಗ ಚಿಕ್ಕ ಮಕ್ಕಳಿಗೆ ನಾವು ಬರೀ ರೀಡಿಂಗ್ ಅನ್ನೋದಿದ್ರೆ ಆಗಲ್ಲ. ಸೊ ಆ ಮಕ್ಳಿಗೆ ಏನ್ ಮಾಡ್ತಾರೆ ಅಂತಂದ್ರೆ ಆಕ್ಟಿವಿಟಿ ಮುಖಾಂತರ ಹೇಳ್ಕೊಡ್ತಾರೆ. ಸೊ ಅದು ಮ್ಯಾಥ್ಸ್ ಅಲ್ಲೂ ಇರುತ್ತೆ, ಅಂಡ್ then general ನಾಲೆಜಲ್ಲೂ ಇರುತ್ತೆ, ಅಂಡ್ then science. So ಈ ತರ ಸೈನ್ಸ್ ಪ್ರಕಾರದಲ್ಲಿ ಮಕ್ಕಳು ಕಲಿತಾ ಹೋದಂಗೆ ಅವ್ರದ್ದು ಏನಾಗುತ್ತೆ ಅಂತಂದ್ರೆ ಕ್ವಶನಿಂಗ್ ಕೆಪಾಸಿಟಿ ಇನ್ಕ್ರೀಸ್ ಆಗುತ್ತೆ, ಅಂಡ್ then skill set ಏನಾಗುತ್ತೆ, ಇಂಪ್ರೂವೈಸ್ ಆಗುತ್ತೆ, and more over questioning capacity ಅನ್ನೋದು ಇಂಪ್ರೂವ್ ಆಗುತ್ತೆ, ಅಂಡ್ then stage fear ಅನ್ನೋದು ಮಕ್ಳಿಗೆ ಹೋಗುತ್ತೆ. ಮೋರ್ ಇಂಪಾರ್ಟೆಂಟ್ ಮಕ್ಳಿಗೆ ಸ್ಟೇಜ್ ಫಿಯರ್ ಹೋಗಬೇಕು. Because ಯಾವುದೇ ಮಕ್ಕಳಾಗ್ಲಿ ಇಲ್ಲಿ ಹಿಂದುಳಿದ ಮಕ್ಕಳು ಜಾಸ್ತಿ ಇರೋದು ಈ ಏರಿಯಾದಲ್ಲಿ ಅಂತ ಬಂದಾಗ. ಸೊ ಆ ಮಕ್ಕಳನ್ನ ಪ್ರೋತ್ಸಾಹಿಸಬೇಕು ಅನ್ನೋದು ತುಂಬಾ ಇಂಟೆನ್ಷನ್ ಮುಖಾಂತರ ಪ್ರಿನ್ಸಿಪಲ್ ಆಗಿರ್ಬೋದು ಅಥವಾ ಚೀಫ್ ಎಕ್ಸಿಕ್ಯೂಟಿವ್ CEO ಅನ್ನೋರು ಯಾರಿದ್ದಾರೆ ಅವರೆಲ್ಲಾನು ಸಹ ಏನ್ ಮಾಡ್ತಿದ್ದಾರೆ ಅಂತಂದ್ರೆ ಆ ಮಕ್ಕಳಿಗೆ ತುಂಬಾ ಎನ್ಕರೇಜ್ ಅನ್ನೋದು ಮಾಡ್ತಿದ್ದಾರೆ. ಸೊ ಇಲ್ಲಿ ಪಾಠ, ಆಟ, ಅದ್ರ ಜೊತೆಗೆ ಸಂಸ್ಕೃತಿನೂ ಸಹ ಕ್ಯಾರಿ ಓವರ್ ಮಾಡೋದ್ರಿಂದ ನನಗೆ ಈ ಸ್ಕೂಲಲ್ಲಿ ನನ್ನ ಮಗುನ ಓದಿಸ್ತಿರೋದು ತುಂಬಾ ಹೆಮ್ಮೆ ಅನ್ನೋದು, ಅದನ್ನ ನಾನು ಹೆಮ್ಮೆಯಿಂದನೂ ಕೂಡ ಹೇಳ್ಕೊತೀನಿ. ಸೊ.
ನನ್ನ ಹೆಸರು ರಶ್ಮಿ ಅಂತ. ನಮ್ಮ ಬೇಬಿ ಇಲ್ಲ ಸೆಂಟ್ ಗ್ಲೋಬಲ್ ಪಬ್ಲಿಕ್ ಸ್ಕೂಲಲ್ಲೇ LKG student. ನನಗೆ ಈ ಸ್ಕೂಲ್ ಬಗ್ಗೆ ಮಾತಾಡಬೇಕಂದ್ರೆ ತುಂಬ ಖುಷಿ ಆಗುತ್ತೆ. ಯಾಕಂದರೆ ನಾವೆಲ್ಲ ಬಡವ್ರ ಮಕ್ಕಳಾದ್ರಿಂದ ನಾವೆಲ್ಲ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ದು. ನಮ್ಮದೆಲ್ಲ ಮೈಸೂರು ಯೂನಿವರ್ಸಿಟಿ. ಇವಾಗ ನಮ್ಮ ಪಾಪು ಒಂದು ಪ್ರೈವೇಟ್ ಸ್ಕೂಲಲ್ಲಿ ಈ ಥರ ಸ್ಕೂಲ್ ಡೇ ಫಂಕ್ಷನ್ ಆಗಿರ್ಬೋದು, ಇಲ್ಲೆಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ನಮ್ಗೆ ತುಂಬ ಖುಷಿ ಇದೆ. ಮತ್ತು ಫೀಸೆಲ್ಲ ಕಟ್ಟೋಕ್ಕೆ ನಮಗೆ ಅನುಕೂಲ ಇದೆ. ಅವಾಗೆಲ್ಲ ನಮಗೆ ಫೀಸ್ ಕಟ್ಟೋಕ್ಕೆ ನಮಗೆ ಕಷ್ಟ ಆಗ್ತಿತ್ತು. ಮತ್ತು ನಾವೇ ಓದಿ ಫೀಸ್ ಕಟ್ಟಿದ್ದು, ಕೆಲಸ ಮಾಡಿ ಫೀಸ್ ಕಟ್ಟಿದ್ದಿದೆ ಡಿಗ್ರಿ ಮಾಡೋದಕ್ಕೆಲ್ಲ. ಇವಾಗ ಇಲ್ಲಿ fees ಕಟ್ಟೋದಕ್ಕೂ ನಮ್ಗೆ ತುಂಬ ಅನುಕೂಲ ಮಾಡಿಕೊಟ್ಟಿದ್ದಾರೆ ಸರ್ಗಳು.
Hello, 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 hello.
ಸರು Madam ಎಲ್ಲ ಅಷ್ಟೇ ತುಂಬ ಸಪೋರ್ಟಿವ್ ಆಗಿರ್ತಾರೆ. ಅದರಿಂದ ನಮ್ಗೆ ತುಂಬ ಖುಷಿ ಇದೆ. ಮತ್ತು ನಮ್ಗೆ ನಿಯರ್ ಇದೆ, ನಾವು ಇದೇ ಊರಾದ್ರಿಂದ. ಎಲ್ಲರೂ ತಮ್ಮ ಮಕ್ಕಳು ಯಾರು ಎಲ್ಲ ನಮ್ಮ ಇದೇ ಥರ ಇವಾಗ ಪೇರೆಂಟ್ಸ್ ಯಾರಿದ್ದಾರೆ ನಮ್ಮ ಥರ ಕಷ್ಟಪಟ್ಟು ದುಡ್ದು ಮಕ್ಕಳನ್ನ ಓದಿಸ್ತಿರ್ತೀರ, ಅವ್ರು ಈ ಥರ ನಿಯರ್ ಇರೋ ಸ್ಕೂಲಲ್ಲಿ ಸೇರಿಸಿ ಓದಿಸೋದು ಒಳ್ಳೇದು ಅನಿಸುತ್ತೆ. ಸುಮ್ಮನೆ ದುಡ್ಡಿದೆ ಅಂತ ವೇಸ್ಟ್ ಮಾಡಿ ದೊಡ್ಡ ದೊಡ್ಡ ಸ್ಕೂಲಲ್ಲಿ ಇನ್ವೆಸ್ಟ್ ಮಾಡಿ ಅದನ್ನೆಲ್ಲ ವೇಸ್ಟ್ ಮಾಡೋದಕ್ಕಿಂತ ನಿಮ್ಮ ಕೈಯಲ್ಲಿ ಏನಾಗುತ್ತೆ ನೀವು ಹೇಳ್ಕೊಡಿ. ಈ ಥರ ಒಂದು ಹಳ್ಳಿ ಈ ಕಡೆ ಇರೋ ಸ್ಕೂಲಲ್ಲಿ ಸೇರಿಸಿ ಓದಿಸೋದು ಒಳ್ಳೇದು ಅಂತ ನಂಗೆ ಅನಿಸುತ್ತೆ.
ಟೀಚಿಂಗ್ ಬಗ್ಗೆ.
ಟೀಚಿಂಗ್ ಎಲ್ಲ ಚೆನ್ನಾಗಿದೆ. ಮತ್ತು ಇಂಗ್ಲೀಷ್ ಎಲ್ಲ ಬೇಸಿಕಲಿ ಅಷ್ಟು ಬರ್ತಾ ಇರಲಿಲ್ಲ ನಮ್ಮ ಪಾಪುಗೆಲ್ಲ, ಇವಾಗ ಚೆನ್ನಾಗಿ ಓದ್ತಾನೆ. ಮತ್ತು ನಾನು ಹೇಳ್ಕೊಡ್ತಿದ್ದೀನಿ. ಓಕೆ, ಟೀಚಿಂಗ್ ಎಲ್ಲ ಚೆನ್ನಾಗಿದೆ. ನಂಗೆ ಟೀಚರ್ಸ್ ಬಗ್ಗೆನೂ ತುಂಬ ಒಳ್ಳೆಯ ಅಭಿಪ್ರಾಯ ಇದೆ. ಸರ್ ಬಗ್ಗೆ ಹೇಳಬೇಕು ಅಂತ ಅಂದರೆ ಅವರು ಹೇಗೆ ಟೀಚರ್ಸ್ ಇರ್ತಾರೋ, ಇವಾಗ ನಾರ್ಮಲಿ ಕನ್ನಡ ಮತ್ತು ಇಂಗ್ಲೀಷ್ ಈ ಥರ ಪಾಠ ಮಾಡೋ ಟೀಚರ್ಸ್ ಹೇಗಿರ್ತಾರೆ ಅವ್ರ ಜೊತೆನೇ ಅದೇ ಥರ ಇನ್ವಾಲ್ವ್ ಆಗ್ತಾರೆ. ಇವಾಗ ಚೇರ್ಮನ್ ಅಂತಾಗಲಿ ಸ್ಟ್ರಿಕ್ಟ್ ಆಗಿರೋದಾಗ್ಲಿ ಅದೆಲ್ಲ ಇಲ್ವೇ ಇಲ್ಲ. ನಾವು ಅವ್ರನ್ನ ಡೈರೆಕ್ಟಾಗಿ ಮಾತಾಡ್ಸಿದ್ವಿ. ಅದರಿಂದ ನಮ್ಗೆ ತುಂಬ ಖುಷಿ ಇದೆ. ಎಲ್ಲ ಪೇರೆಂಟ್ಸು ಇಲ್ಲಿ ಬಂದು ಸೇರಿಸೋದು ಒಳ್ಳೇದಂತ ನಾನು ಅನ್ಕೊತೀನಿ. ಮಕ್ಳಿಗೆ ಟೀಚಿಂಗು ಚೆನ್ನಾಗಿದೆ ಮತ್ತು ಸಂಸ್ಕಾರನೂ ಚೆನ್ನಾಗಿರುತ್ತೆ ಅಂತ ಅನ್ಕೊತೀನಿ.
2025-26ನೇ ಸಾಲಿನ ಗ್ಲೋಬಲ್ ಫೆಸ್ಟ್ ಅಂದರೆ ಕನ್ನಡದ ಕಲಾರವ ಅನ್ನೋ ಒಂದು ಪ್ರೋಗ್ರಾಮನ್ನು, ಶಾಲಾ ವಾರ್ಷಿಕೋತ್ಸವ ಸಮಾರಂಭವನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ಕ್ಷೇತ್ರದ MLAಗಳಾದಂಥ ಸೋಮಶೇಖರ್ ಸರ್ ಬರ್ತಾ ಇದ್ದಾರೆ. ಹಾಗೆ ನೆಲಮಂಗಲ ಶಾಸಕರಾದಂತಹ ಶ್ರೀನಿವಾಸ್ ಸರ್ ಬರ್ತಾ ಇದ್ದಾರೆ. ಹಾಗೆ ನಮ್ಮ BEO madam ಸಹ ಬರ್ತಾ ಇದ್ದಾರೆ. ಹಾಗೆ ನಮ್ಮ ಇಲ್ಲಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು ಮತ್ತು ಮೆಂಬರ್ಸ್ ಎಲ್ಲರೂ ಬರ್ತಾ ಇದ್ದಾರೆ. ತುಂಬ ಒಳ್ಳೆಯ ಕಾರ್ಯಕ್ರಮ ಇದು. ಯಾಕೆಂದರೆ ನಾವು ಕರುನಾಡ ಕಲಾ ವೈಭವ ಅಂತ ಇಟ್ಟಿರೋದೇ ನಿಮ್ಗೆ ಗೊತ್ತಿದೆ. ಯಾಕೆಂದರೆ ಇದು ಕರುನಾಡು, ಕರ್ನಾಟಕದಲ್ಲಿ ಹುಟ್ಟಿರುವಂಥ ನಾವೆಲ್ಲರೂ ಕನ್ನಡ ತಾಯಿಗೆ ಋಣಿಯಾಗಿರಬೇಕು. ಅದಕ್ಕೆ ನಾವು ಇಂಗ್ಲೀಷ್ ಶಾಲೆ ಆಗಿದ್ರೂ ಕನ್ನಡ ತಾಯಿಯನ್ನು ನಾವು ಮರೆಯೋದಿಲ್ಲ. ಅದಕ್ಕೆ ಕರುನಾಡ ಕಲಾ ವೈಭವ ಅಂತ ಇಟ್ಟಿರುವಂಥದ್ದು ತುಂಬ ಚೆನ್ನಾಗಿದೆ. ಕರ್ನಾಟಕದ ನಾಡು ನುಡಿ ಸಂಸ್ಕೃತಿ ಬಗ್ಗೆ ಇರುವಂತಹ ನೃತ್ಯಗಳನ್ನು ನಮ್ಮ ವಿದ್ಯಾರ್ಥಿಗಳು ತುಂಬ ಚೆನ್ನಾಗಿ ಮಾಡಲಿದ್ದಾರೆ. ಎಲ್ಲ ಪೋಷಕರಲ್ಲಿ ನನ್ನ ಮನವಿ ಏನಂದರೆ, ಕೊನೆಯವರೆಗೂ ಕಾರ್ಯಕ್ರಮವನ್ನು ವೀಕ್ಷಿಸಿ ಎಲ್ಲ ಮಕ್ಕಳಿಗೂ ಪ್ರೋತ್ಸಾಹ ಕೊಡಬೇಕು ಅಂತ ನಿಮ್ಮ ಮುಖಾಂತರ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ. ನಾನು ಹರೀಶ್ ಅಂತ ಅಂದ್ಬಿಟ್ಟು ಈ ಶಾಲೆಯ ಮುಖ್ಯ ಶಿಕ್ಷಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ.
ಶಾಲೆ ಬಗ್ಗೆ ಹೇಳೋದಾದ್ರೆ ಏನಾದ್ರು?
ಸರ್, ಶಾಲೆ ಈಗಾಗಲೇ ತುಂಬ ಈಗ 11ನೇ ವರ್ಷದ ಶಾಲಾ ವಾರ್ಷಿಕೋತ್ಸವ. ಶಾಲೆ ಪ್ರಾರಂಭ ಆಗಿ ಸುಮಾರು 12 ವರ್ಷ ಆಗಿದೆ. ಅದರಲ್ಲೂ ನಮ್ಮ ಶಾಲೆ ಅನ್ನೋದು ತುಂಬ ವಿಶೇಷವಾಗಿದೆ. ಗ್ರಾಮೀಣ ಮಟ್ಟದಲ್ಲಿರುವಂಥ ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣವನ್ನು ಕೊಡ್ತಾ ಈ ಸುತ್ತಮುತ್ತ ಪ್ರದೇಶದಲ್ಲಿ ಒಳ್ಳೆಯ ಹೆಸರನ್ನು ತಗೊಂಡಿದೆ. ಮತ್ತು ಪ್ರತಿ ವರ್ಷವೂ ಶಾಲೆ SSLC ಅಂತ ಬಂದಾಗ, ಫಲಿತಾಂಶ ಅಂದಾಗ 100ಕ್ಕೆ 100ರಷ್ಟು ಫಲಿತಾಂಶವನ್ನು ತಗೊಂಡಿದ್ದೀವಿ. ಮತ್ತು ಲಾಸ್ಟ್ ಇಯರು ಸ್ಟೇಟ್ಗೆ 17ನೇ ರ್ಯಾಂಕು ನಮ್ಮ ಶಾಲೆ ವಿದ್ಯಾರ್ಥಿ ತಗೊಂಡಿದ್ದಾರೆ. ಈ ವರ್ಷ ನಾವು ಸ್ಟೇಟ್ಗೆ ಫಸ್ಟ್ ಬರಬೇಕು ಇಲ್ಲ ಸೆಕೆಂಡ್ ಬರಬೇಕು ಅನ್ನೋ ಒಂದು ಚಾಲೆಂಜನ್ನು ತಗೊಂಡಿದ್ದೀವಿ. ನಮ್ಮ ವಿದ್ಯಾರ್ಥಿಗಳು ಆ ಚಾಲೆಂಜನ್ನು ಸ್ವೀಕಾರ ಮಾಡಿದ್ದಾರೆ. ನಮ್ಮ ಟೀಚರ್ಸು ಅಷ್ಟೇ ಅಷ್ಟೇ ಎಫರ್ಟ್ ಹಾಕ್ತಾ ಇದ್ದಾರೆ. ಈ ವರ್ಷ 2025-26ನೇ ಸಾಲಿನಲ್ಲಿ SSLC ಪರೀಕ್ಷೆಯಲ್ಲಿ ನಾವು ಸ್ಟೇಟ್ಗೆ ಫಸ್ಟ್ ಆರ್ ಸೆಕೆಂಡ್ ಬಂದೇ ಬರ್ತೀವಿ ಅಂತ ನಿಮ್ಮ ಮುಖಾಂತರ ನಾವು ಕೇಳ್ಕೊಳ್ತಾ ಇದ್ದೀವಿ.
ಸರ್, ಯಾವ ರೀತಿ ಚೇರ್ಮನ್ ಸರ್ ಸಪೋರ್ಟ್ ಕೊಡ್ತಾರೆ ಸರ್?
ಶಾಲೆಯ ಸಂಸ್ಥಾಪಕರು ಮತ್ತು ಚೇರ್ಮನ್ರಾಗಿರುವಂತಹ ನಾವು ಹೆಚ್ಚಿಗೆ ಕೆಲಸ ಮಾಡೋದಕ್ಕಿಂತ ಹೆಚ್ಚು ಅವರು 200 ಪಟ್ಟು ಅವರು ನಾನು ಮಾಡಬೇಕು ಅಂತ ಉತ್ಸಾಹದಿಂದ ಅವ್ರು ಮಾಡ್ತಾ ಹೋಗ್ತಾ ಇದ್ದಾರೆ. ಯಾಕೆಂದರೆ ನಾವು ಮುಖ್ಯ ಶಿಕ್ಷಕರಾಗಿ ಜವಾಬ್ದಾರಿ ತಗೊಳ್ತಾ ಇದ್ವಿ. ಆ ಹೆಚ್ಚಿನ ಜವಾಬ್ದಾರಿಯನ್ನು ಮುಂದೆ ನಿಂತ್ಕೊಂಡು ಎಲ್ಲ ಕಾರ್ಯಕ್ರಮದ ಉಸ್ತುವಾರಿಯನ್ನು ವಹಿಸ್ಕೊಂಡು ನಮಗೆಲ್ರಿಗೂ ಬೆಂಬಲವಾಗಿದ್ದಾರೆ. ಇಂಥ ಅಧ್ಯಕ್ಷರು ನಮ್ಮ ಸಂಸ್ಥೆಗೆ ಸಿಕ್ಕಿರೋದು ಅದೃಷ್ಟ. ಯಾಕೆಂದರೆ ಎಲ್ಲ ನೋಡಿದ್ರೆ ಟೀಚರ್ಸ್ ಮಾಡ್ಕೊಳ್ತಾರೆ ಅಥವಾ ಮುಖ್ಯೋಪಾಧ್ಯಾಯರಿದ್ದಾರೆ ಅವ್ರು ಮಾಡ್ಕೊಳ್ತಾರೆ ಅಂತ ಅಂದ್ಕೊಳ್ತಾರೆ. ಆದರೆ ಸಂಪೂರ್ಣ ಜವಾಬ್ದಾರಿಯನ್ನು ನಮ್ಮ ಶಾಲಾ ಅಧ್ಯಕ್ಷರು ತಗೊಂಡು ಈ ಕಾರ್ಯಕ್ರಮವನ್ನು ಸಂಪೂರ್ಣವಾಗಿ ಅವರೇ ನಿರ್ವಹಿಸ್ತಾ ಇದ್ದಾರೆ. ನಮಗಂತೂ ತುಂಬ ಖುಷಿ ಆಗ್ತಾ ಇದೆ ಅವ್ರ ಬಗ್ಗೆ ಹೇಳೋದಾದರೆ.